ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಟಿ ಕೋಳಿ ಸಾಕೋದು ಅಷ್ಟೇನು ಈಸಿ ಅಲ್ಲ, ಅಷ್ಟೇನು ಕಷ್ಟನೂ ಅಲ್ಲ. ಸೊ ನಮ್ಮ ಕೈಲಿ ಡಿಪೆಂಡ್ ಅಪ್ ಎಲ್ಲ, ನಾವು ಯಾವ ರೀತಿ ಅದನ್ನ ನೋಡ್ಕೋತೀವಿ, ಯಾವ ರೀತಿ ಮೇವು ಕೊಡ್ತೀವಿ ಅದ್ರ ಮೇಲೆ ನೋಡ್ತಿರ್ಬೋದು ನೋಡಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming 24. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾಟಿ ಕೋಳಿ ಸಾಕೋದು ತುಂಬ ಜನ ಕಷ್ಟ ಕಷ್ಟ ಅನ್ಕೋತೀರ. ಏನಕ್ಕಪ್ಪ ಕಷ್ಟ ಅಂದರೆ, ಅದಕ್ಕೆ ಮೇವು ಯಾವ ರೀತಿ ಹಾಕೋದು, ಮೇವು ಕೊಡೋಕ್ಕಾಗಲ್ಲ, ನಾಟಿ ಕೋಳಿ ತುಂಬ ಮೇಯುತ್ತೆ. ಸೊ ಅದರಿಂದ ಸಾಕೋದಕ್ಕಾಗಲ್ಲ ಜಾಸ್ತಿ ಅಂತ. ಸೊ ಅದಕ್ಕೊಂದು ನಾನೊಂದು ಚಿಕ್ಕ ಐಡಿಯಾ ಕೊಡ್ತೀನಿ, ಬನ್ನಿ ನೋಡಿ. ತುಂಬ ಜನ ಅನ್ಕೋತೀರ ನಾಟಿ ಕೋಳಿಗೆ ತುಂಬ ಮೇವು ಬೇಕು, ಮತ್ತು ಅವು ತುಂಬ ಆಹಾರ ತಿಂತವೆ, ಮೇವು ತಿಂತವೆ, ಅವಕ್ಕೆ ಹಾಕೋದಕ್ಕಾಗಲ್ಲ, ಸಾಕೋದಕ್ಕಾಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ತುಂಬ ಕಷ್ಟನೂ ಅಲ್ಲ ನಾಟಿ ಕೋಳಿ ಸಾಕೋದು, ಅಷ್ಟೇ ತುಂಬ ಈಸಿನೂ ಅಲ್ಲ ನಾಟಿ ಕೋಳಿ ಸಾಕೋದು. ಅದು ಅನುಭವ ಆದರೆ ಮಾತ್ರ ಅದರಷ್ಟು ಈಸಿ ಕೆಲಸ ಬೇರೆ ಯಾವುದಿಲ್ಲ ಅನ್ಕೋಬೋದು. ಏನಕ್ಕೆ ಅಂದರೆ ನೋಡಿ, ಆ ನಾಟಿ ಕೋಳಿಗೆ ನಾನು ಯೂಸ್ ಮಾಡುವಂಥದ್ದು ಫೀಡು ಯಾವುದಪ್ಪ ಅಂದರೆ, ಭತ್ತ ಯೂಸ್ ಮಾಡ್ತೀನಿ, ರಾಗಿ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ ಜೋಳ ಜಾಸ್ತಿ ಯೂಸ್ ಮಾಡ್ತೀನಿ, ಅಳ್ಜೋಳ. ಅದನ್ನು ಭತ್ತ ಅಳ್ಜೋಳ ಹಾಕೋದ್ರಿಂದ ಏನಪ್ಪ ಅಂದರೆ ಮೊಟ್ಟೆ ಚೆನ್ನಾಗಿ ಬರುತ್ತೆ ಬೇಗ, ಅದನ್ನು ಅದು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನೋಡಿ, ನಾನು ಮೇವು ಒನ್ ಟೈಮು ಭತ್ತ ಯೂಸ್ ಮಾಡೋದು ಅಷ್ಟೇ, ಈವ್ನಿಂಗ್ ಟೈಮು ಮನೆ ಒಳಗಡೆ ಬರೋಕ್ಕಿಂತ ಮುಂಚೆ ಒಂದು 5 ಗಂಟೆ ಒಂದು ಸತಿ ಹಾಕ್ತೀನಿ ಭತ್ತನ. ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ತೋಟದಲ್ಲೆಲ್ಲ ಮೇಯ್ತಾ ಇರ್ತವೆ. ಸೊ ನಮ್ಮ ಕೋಳಿಗಳು ಏನಾಗುತ್ತೆ ಅಂದರೆ ನೋಡಿ, ಇದು ನಮ್ಮ ತೋಟ, 1.5 ಎಕರೆ 2 ಎಕರೆ ತೋಟ ಇದೆ. ಸೊ ಅಲ್ಲಿ ಎಲ್ಲ ಕಡೆ ಹೋಗಲ್ಲ ಅವು. ನೋಡ್ತಿರೋದು ಫುಲ್ ಪಾಳೆ ಐತೆ. ನಮ್ಮ ಕೋಳಿಗಳ ಹೋಗೋದೇನಪ್ಪ ಅಂದರೆ ಈ ಕಡೆ ಬಾಳೆ ತೋಟದೊಳಗಡೆ ತಪ್ಪ ಅಡಿಕೆ ತೋಟದೊಳಗಡೆ ಹೋಗ್ತವೆ, ಈ ಕಡೆ ಹೋಗಲ್ಲ. ಏನಕ್ಕೆ ಹೋಗಲ್ಲ ಅಂದರೆ ಮೇಲ್ಗಡೆ ಹದ್ದುಗಳು ಸೇಫ್ಟಿ ಬೇಕು, ಕೋಳಿಗಳು ತುಂಬ ಸೇಫ್ಟಿ ನೋಡ್ತವೆ. ಈ ಮೇಲ್ಗಡೆ ಏನಾದ್ರು ಬರುತ್ತೆ, ಹಾರಾಡ್ತಿದ್ಯಾ, ಹದ್ದು ಹಾರಾಡ್ತಿದ್ರೆ ಕೂಡ ಅಲ್ಲಿ ಹೋಗಲ್ಲ, ಎದುರ್ಕೋತವೆ. ಮತ್ತು ಅವು ಎಸ್ಕೇಪ್ ಆಗೋಕ್ಕೆ ಸ್ಕಿಲ್ ಹುಡುಕ್ತವೆ ಜಾಗನ ಔಸ್ಕೊಳ್ಳೋಕ್ಕೆ. ಗಿಡ ಏನೋ ಮೇಲ್ಗಡೆ ಅಟ್ಯಾಕ್ ಮಾಡೋದು, ಅದು ತಪ್ಪರ ಪಕ್ಷಿಗಳು ಅದ್ರ ಬತ್ತು ಅಂದರೆ ಅಟ್ಯಾಕ್ ಮಾಡೋವಂಥದ್ದು. ಸೊ ಈ ಔಸ್ಕೊಳ್ಳೋಕೆ ಹುಡುಕ್ತೆ ಜಾಗ. ಈ ಕಡೆ ಪಾಳಿದಾಗ ಏನು ಮಾಡೋದು, ಡೈರೆಕ್ಟ್ ಹದ್ದು ಬೀಳುತ್ತೆ ಮೇಲ್ಗಡೆಯಿಂದ, ಗೊತ್ತೇ ಆಗಲ್ಲ ಬೀಳೋದು. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ನಮ್ಮ ಕೋಳಿಗಳು ಎಕ್ಸ್ಪೆಕ್ಟ್ಲಿ ಹೋಗೋದಿಲ್ಲ ಮೇಲ್ಗಡೆ ಮೇಯೋದಕ್ಕೆ, ಎಲ್ಲ ಇಲ್ಲೇ ಮನೆ ಮುಂದೆ ಕೂತಿರ್ತವೆ ನೋಡಿ, ಎಲ್ಲ ಹಿಂಗೆ ಕೂತಿರ್ತವೆ ಎಲ್ಲ ಕಡೆನೂ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ನಮ್ದೊಂದಷ್ಟು ತೋಟ ಐತೆ, ಅಲ್ಲಿ ಟೊಮೊಟೊ ಹಾಕಿದ್ದೀವಿ, ತಪ್ಪರೆ ಪಪ್ಪಾಯ ಹಾಕಿದ್ವಿ. ಅದರಲ್ಲಿ ನೋಡಿ ತರ್ಬೋದು ಹುಲ್ಲು, ಇಲ್ಲಿ ಒಂದೇ ಥರ ಹುಲ್ಲಿಲ್ಲ, ಸುಮಾರು ಥರ ಹುಲ್ಲಿದೆ. ಅಕ್ಕುಲಿದೆ, ಮತ್ತು ಕೀರೆ ಹುಲ್ಲು, ಕೀರೆ ಸೊಪ್ಪಿದೆ, ಇನ್ನೂ ಬೇರೆ ಗೊಂಡೆ ಹಳ ಇದೆ, ಬೇರೆ ಬೇರೆ ಥರ ಒಂದು ಎಷ್ಟು ಥರ ಐತೆ ಗೊತ್ತಿಲ್ಲ ಇಲ್ಲಿ. ಸೊ ಇದೆಲ್ಲಾನು ಕೂಡ ಕಿತ್ಕೊಂಬಂದು ಕುಯ್ಕೊಂಬಂದು ಕೋಳಿಗಳಿಗೆ ಹಾಕ್ತೀನಿ. ನೋಡ್ತಿರ್ಬೋದು ಇವಾಗ ಹಾಕಿದ್ದೀನಿ. ಸಂಜೆ ಅಷ್ಟರಲ್ಲಿ ಒಂಚೂರು ಬಿಡಲ್ಲ, ದಿನಕ್ಕೆ ಒಂದು 2 ಟೈಮ್ಸ್ ಹಾಕ್ತೀನಿ ಇದನ್ನು. ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಹಾಕಿಕ್ಕಲ್ಲ, ಸಂಜೆ ಹಾಕೋರು ಯಾವ ರೀತಿ ತಿಂದು ಹಾಕಿರ್ತೇವೆ ನೋಡಿ, ಹಾಕಿ ತೋರಿಸ್ತೀನಿ, ಝೂಮ್ ಮಾಡಿ. ಅಲ್ಲೊಂದು ಕಡೆ ಹಾಕಿ ನೋಡಿ, ಎಲ್ಲ ತಿಂದು ಬಿಟ್ಟಿದ್ದೇವೆ. ಏನಕ್ಕೆ ನಮ್ಮ ಕೋಳಿಗಳೆಲ್ಲ ಹೋಗಲ್ಲ. ಸೊ ಇಲ್ಲಿಗೆ ತಂದು ಹಾಕ್ದಾಗ ನೋಡಿ ಯಾವ ರೀತಿ ತಿಂತಿದೆ ಕೋಳಿಗಳೆಲ್ಲ. ಸೊ ನಿಮಗೆ ಈ ಥರ ಜಾಗ ಹುಲ್ಲು ಸಿಕ್ಕಿಲ್ಲ, ನಿಮ್ಮದು ಜಾಸ್ತಿ ಜಾಗ ಇಲ್ಲ ಅಂದ್ರೂ ಕೂಡ ಒಂದು ಅರ್ಧ ಎಕರೆ ಜಾಗ ಇತ್ತಂದ್ರೂ ಕೂಡ ನಾಟಿ ಕೋಳಿ ಮಾತ್ರ ಒಂದು 50 ಇದೆ, ಅದು ಹಸ್ರು ಹಾಕಬೇಕು ಅಂದರೆ ಏನಿಲ್ಲ, 1 2 ಕುಂಟೆ 3 ಕುಂಟೆ ಜಾಗದಷ್ಟು ಇತ್ತು ಅಂದರೆ ಅದಕ್ಕೆ ರಾಗಿ, ಭತ್ತ, ತಪ್ಪರ ಜೋಳ ಈ ಥರದನ್ನ ಚೆಲ್ಕೊಂಬಿಟ್ರೆ ಪೋಷನು ಅಲ್ಲಿ ಹುಲ್ಲು ಬರುತ್ತೆ. ಸೊ ಅದನ್ನ ಕುಯ್ಕೊಂಬಂದು ಹಾಕ್ಬೋದು. ಹಾಗೆಯೇ ಇದು ಹಸ್ರು ಹುಲ್ಲು ತಿನ್ನೋದು ತುಂಬ ಇದಕ್ಕೆ ಹೆಲ್ತಿಗೆ ತುಂಬ ಕೋಳಿ ಹೆಲ್ತಿಗೂ ತುಂಬ ಒಳ್ಳೆಯದು. ಏನಕ್ಕೆ ಅದರಲ್ಲಿ ತುಂಬ ವಿಟಮಿನ್ಸ್ಗಳು ಮತ್ತು ಕೋಳಿಗೆ ಏನು ಪೌಷ್ಟಿಕಾಂಶ ಬೇಕೋ ಅದೆಲ್ಲ ಸಿಗುತ್ತೆ ಈ ಹಸಿರು ಹುಲ್ಲಲ್ಲಿ. ತುಂಬ ನಮ್ಮ ಹತ್ರ ಸಿಗುತ್ತೆ, ಕೂದಿ ಕೂದಿ ಹಾಕ್ತಿದ್ದೀವಿ, ನಿಮ್ಮ ಹತ್ರ ಸಿಗುತ್ತೆ ಅಂದರೆ ಹಾಕಿ ಸಾಕ್ಬೋದು. ಆ ಥರ ಏನಿಲ್ಲ, ನಾಟಿ ಕೋಳಿ ಕೂಡ ಸಾಕ್ಬೋದು, ಸಾಗಾಣಿಕೆ ಮಾಡ್ಬೋದು. ಬಟ್ ಅಷ್ಟೇನು ಈಸಿ ಅಂತೂ ಇಲ್ಲ, ಅಷ್ಟೇನು ಕಷ್ಟನಲ್ಲ. ಕಷ್ಟ ಅಂದ್ಕೊಂಡ್ರೆ ತುಂಬ ಕಷ್ಟ ನಾಟಿ ಕೋಳಿ ಸಾಕೋದು. ಏನಕ್ಕೆ ಇವಕ್ಕೆ ತಿಂಗಳಿಗೆ ಬೇಕು ಫುಡ್ಡು. ನಾನು ಇವೆಲ್ಲ 150 ಕೋಳಿಗೇನೆ ತಿಂಗಳಿಗೆ 10,000 ರೂಪಾಯಿ ಗಂಟ ಬೇಕಾಗುತ್ತೆ ಭತ್ತ. ಮೇಂಟೈನ್ ಮಾಡ್ತಿದ್ದಾರೆ ಫುಲ್ಲು ಹಾಕ್ಕೊಂಡು ಬರೀ ಭತ್ತನೇ ಹಾಕ್ಕೊಂಡು ಹೊರಗಡೆ ಆಚೆ ಬಿಡ್ನಂತೆ ಬರೀ ಮನೆ ಒಳಗಡೆ ಶೆಡ್ ಒಳಗಡೆ ಕೂಡ ಕಮ್ಮಿಸ್ತಿದ್ದಾರೆ. ತಿಂಗ್ಳಿಗೆ 10,000 ರೂಪಾಯಿ ಬೇಕು. ಇದರಿಂದ ಆದಾಯ ಸಿಗೋದಷ್ಟು ತಿಂಗಳಿಗೆ ನಮ್ಗೆ ಅಷ್ಟು ಸಿಗಲ್ಲ, ಅದು ಅಷ್ಟೇ ಖರ್ಚು ಮಾಡ್ಕೋರಿಲ್ಲಾಗುತ್ತೆ. ಅದಕ್ಕೆ ಈ ಥರ ಎಲ್ಲ ಮಾಡ್ಕೋಬೇಕು. ಹಸ್ರು ಹಾಕೋದಾಗಲಿ, ಬೇರೆ ಬೇರೆ ಬೈಲಲ್ಲಿ ಬಿಟ್ಟು ಮೇಯ್ಸೋದಾಗಲಿ, ಈ ಥರ ಇತ್ತು ಆರಾಮಾಗಿ ಸಾಕ್ಬೋದು ನಾಟಿ ಕೋಳಿನ. Thank you so much, bye bye.